ಸಂದರ್ಭದಲ್ಲಿ ತಮ್ಮೆಲ್ಲರ ವೇದಿಕೆ ಮೇಲೆ ಆಸೀರಾಗಿರ್ತಕ್ಕಂಥ ಎಲ್ಲ ಮಹನೀಯರ ಆದೇಶದಂತೆ ಈ ಒಂದು ಕಾರ್ಯಕ್ರಮವನ್ನು ಆರಂಭಿಸ್ತಾ ಇದ್ದೇನೆ ಅದೇ ರೀತಿಯಾಗಿ ನೆಕ್ಸ್ಟ್ ಡೋನ್ ಎಂಬ ಪ್ರಖ್ಯಾತಿಯ ಸಿನಿಮಾ ಚಲನಚಿತ್ರ ಮುಂದಿನ ಅದೇ ಸೆಪ್ಟೆಂಬರ್ ಹನ್ನೆರಡು ಒಂಬತ್ತು ಇಪ್ಪತ್ತು ನಮಸ್ಕಾರ ಎಲ್ಲರಿಗೂ ನಾನು ವಿಶಿಕಾ ನಾಯಕ್ ಫಿಲ್ಮ್ ನಿದ್ರಾದೇವಿ ನೆಕ್ಸ್ಟ್ ಅಲ್ಲಿ ನಾನು ಎರಡು ಪಾತ್ರ ಪ್ಲೇ ಮಾಡಿದ್ದೀನಿ ಎರಡು ರೂಪದಲ್ಲಿ ಕಾಣಿಸ್ತೀನಿ ಸೆಪ್ಟೆಂಬರ್ ಟ್ವೆಲ್ತ್ಗೆ ರಿಲೀಸ್ ಆಗ್ತಿದೆ ಕತೆ ತುಂಬಾ ಯುನೀಕ್ ಆಗಿದೆ ಒಂದು ಒಂದು ಒಬ್ಬರಿಗೆ ಇನ್ಸಾಮ್ಯ ಇರೋ ಕ್ಯಾರೆಕ್ಟರ್ಗೆ ಯಾ ಏನೆಲ್ಲ ಟ್ರೈ ಮಾಡ್ತಾನೆ ಒಂದು ನಿದ್ದೆ ಬರೋಕ್ಕೆ ಎಷ್ಟೆಲ್ಲ ಕಷ್ಟಪಡ್ತಾನೆ ಅದ್ರ ಬಗ್ಗೆ ಕತೆ ಬರೆದಿದ್ದೀವಿ ಕತೆ ತುಂಬ ಚೆನ್ನಾಗಿ ಬಂದಿದೆ ನಮ್ಮದು ಸಿನಿಮಾಟೋಗ್ರಾಫಿ ಆಗಲಿ ವಿಶ್ವಲಿ ನಮಗೆ ಒಂದೇನು ಉದ್ದೇಶ ಇತ್ತಂದರೆ ಫಿಲ್ಮ್ ನೋಡಿದಾಗ ಬರೀ ಕತೆ ಅಷ್ಟೇ ಅಲ್ಲ ವಿಶ್ವಲಿ ತುಂಬ ಚೆನ್ನಾಗಿರಬೇಕು ಥಿಯೇಟರ್ಸಲ್ಲಿ ಆಡಿಯನ್ಸ್ ವಿಶ್ವಲಿ ತುಂಬ ಇಷ್ಟಪಡಬೇಕಂತ ಅದು ಒಂದು ಉದ್ದೇಶ ಇತ್ತು ಸೊ ಅದನ್ನು ಫುಲ್ಫಿಲ್ ಮಾಡಿದ್ದೀವಿ ಅಂತ ಈಗ ನಂಬಿಕೆ ಇದೆ ಸೊ ಸೆಪ್ಟೆಂಬರ್ ಟ್ವೆಲ್ತ್ ನಮ್ಮ ರಿಲೀಸ್ ಿದೆ ನಿದ್ದೆ ಬರ್ದಿರೋ ಅವ್ನ ಕತೆ ಅವ್ನ ಡ್ರಾಮಾನ ಹೇಗೆ ರಿಸಾಲ್ವ್ ಮಾಡ್ತಾನೆ ಒಂದು ನಿದ್ದೆ ಬರೆದಿರೋ ಒಂದು ಕಾರಣ ಇದೆಯಲ್ಲ ತುಂಬಾ ಯೂನೀಕ್ ಆಗಿದೆ ಸೊ ಒಂದು ಹೈ ಕಾನ್ಸೆಪ್ಟ್ ಸ್ಟೋರಿ ಇಟ್ಕೊಂಡು ನಾವು ಬರ್ತಾ ಇದೀವಿ ಒಂದು ಡಿಫ್ರೆಂಟ್ ಆಗಿ ಒಂದು ಕಮರ್ಷಿಯಲ್ ಎಲಿಮೆಂಟ್ಸ್ ನಾವು ಕನ್ಸ್ಟ್ರಕ್ಟ್ ಮಾಡ್ಬಿಟ್ಟು ಸ್ಟೋರಿನ ಡಿಫರೆಂಟ್ ಆಗಿ ಜನಕ್ಕೆ ಪ್ರೆಸೆಂಟ್ ಮಾಡಬೇಕು ಯಾವತ್ತು ಒಂದು ಕನ್ನಡ ಜನತೆ ಯಾವತ್ತೂ ಒಂದು ಒಳ್ಳೆ ಕಾನ್ಸೆಪ್ಟ್ ಕಾನ್ಸೆಪ್ಟ್ಗೆ ಯಾವತ್ತೂ ಕೈ ಬಿಟ್ಟಿಲ್ಲ ಸೊ ಇದು ಒಂದು ಒಳ್ಳೆ ಕಾನ್ಸೆಪ್ಟ್ ಅಂತ ನಮ್ಮೆಲ್ಲರ ನಂಬಿಕೆ ಸೊ ಸೆಪ್ಟೆಂಬರ್ ಟ್ವೆಲ್ತ್ ಗೆ ಬರ್ತಾ ಇದೀವಿ ನಿಮ್ಮೆಲ್ಲ ಪ್ರೋತ್ಸಾಹ ಇರಲಿ ಅಂತ ಕೇಳ್ಕೊಂತೀವಿ ಸರ್ ಸಿನಿಮಾದಲ್ಲಿ ನಾವು ವಿಶೇಷವಾಗಿ ಏನೇನು ಕಾಣ್ಲಿಕ್ಕೆ ಸಾಧ್ಯ ಇದೆ ಸರ್ ಸೊ ಸಿನಿಮಾ ಅಲ್ಲಿ ನಾವು ವಿಶೇಷವಾಗಿ ಅದೇ ಹೇಳುತ್ತಲ್ಲ ಇವಾಗ ನಿದ್ದೆ ಬರ್ದಿರೋ ಹುಡುಗಂದು ಒಂದು ಯುನೀಕ್ ಆಗಿ ಒಂದು ಕಾರಣ ಇದೆ ಏನಕ್ಕೆ ನಿದ್ದೆ ಬರಲ್ಲ ಅಂತ ಸೊ ಆ ಕಾರಣನ ಇಟ್ಕೊಂಡು ನಮ್ಮ ನಿರ್ದೇಶಕರು ತುಂಬಾ ವಿಭಿನ್ನವಾಗಿ ಕಥೆಯನ್ನು ಬರೆದಿದ್ದಾರೆ ಈಗ ಚಿತ್ರೀಕರಣ ಅಂತ ಬಂದರು ಇವಾಗ ನಿದ್ರಾ ದೇವಿ ದ ನೆಕ್ಸ್ಟ್ ಡೋರ್ ಸಿನಿಮಾ ಎಲ್ಲೆಲ್ಲಿ ಚಿತ್ರೀಕರಣ ಆಗಿರ್ತಕ್ಕಂಥದ್ದು ಸರ್ ಅಂದ್ರೆ ನಮ್ಮ ಉತ್ತರ ಕರ್ನಾಟಕ ಮಾತ್ರನಾ ಅಥವಾ ಹೋಲ್ ಕರ್ನಾಟಕದಲ್ಲಿ ಚಿತ್ರೀಕರಣ ಆಗಿರ್ತಕ್ಕಂಥದ್ದು ಸೊ ನಾವು ನಿದ್ರಾ ದೇವಿ ನೆಕ್ಸ್ಟ್ ಡೋರ್ನ ನಾವು ಬೆಂಗಳೂರು ಸುತ್ತಮುತ್ತ ಶೂಟ್ ಮಾಡಿದ್ದೀವಿ ಮತ್ತೆ ಕರ್ನಾಟಕದಲ್ಲಿ ಬೇರೆ ಬೇರೆ ಜಾಗಗಳು ಶೂಟ್ ಮಾಡಿದ್ದೀವಿ ಮತ್ತು ತಮಿಳುನಾಡಲ್ಲಿರುವ ಮಹಾಬಲಿಪುರಂ ಅಲ್ಲಿ ಶೂಟ್ ಮಾಡಿದ್ದೀವಿ ಡಿಫ್ರೆಂಟ್ ಆಗಿ ಜನಕ್ಕೆ ಒಂದು ಒಳ್ಳೆ ಎಕ್ಸ್ಪೀರಿಯೆನ್ಸ್ ಕ್ರಿಯೇಟ್ ಮಾಡ್ಲಿ ಅಂತ ಬೀಚ್ ಎನ್ವೈರ್ಮೆಂಟ್ ಅಲ್ಲಿ ಶೂಟ್ ಮಾಡಿದ್ದೀವಿ ಈ ಸಿನಿಮಾದಲ್ಲಿ ನಾವು ಯಾರನ್ನೆಲ್ಲ ಕಾಣ್ಬೋದು ಸರ್ ಅಂದ್ರೆ ಹಿರಿಯ ನಟರಾಗಿರ್ಬೋದು ಅಥವಾ ಈಗ ರೀಸೆಂಟಾಗಿ ಬಂದಿರತಕ್ಕಂಥವ್ರು ವಿಶೇಷವಾಗಿ ಯಾರನ್ನೆಲ್ಲ ಕಾಣಲಿಕ್ಕೆ ಸಾಧ್ಯ ಅದ ಸರ್ ಪಾತ್ರಧಾರಿಗಳನ್ನ ಸೊ ಸಿನಿಮಾದಲ್ಲಿ ಒಂದು ಆಕ್ಚುಲಿ ಒಂದು ದೊಡ್ಡ ತಾರಾಗಣನೆ ಇದೆ ಸೈನ್ ಶೆಟ್ಟಿ ಅವರಾಗಿರ್ಲಿ ಸುಧಾರಾಣಿ ಮೇಡಮ್ ಅವರಾಗಿರ್ಲಿ ಶ್ರೀಧರ್ ಸರ್ ಸುತಿಹರಿಯವರನ್ನು ಮತ್ತೆ ಹಾಸ್ಟೆಲ್ ಹುಡುಗರು ಅಲ್ಲಿರುವ ಶ್ರೀವತ್ಸ ಅವರು ಸೊ ಒಂದು ಒಳ್ಳೆ ದೊಡ್ಡ ಸ್ಟಾರ್ ಕಾಸ್ಟ್ ಇದೆ ಸಿನಿಮಾದ ಕುರಿತು ನಮ್ಗೆ ವೀಕ್ಷಕರಿಗೆ ಏನು ಏನ್ ಸರ್ ಸೊ ನಿದ್ರಾದೇವಿ ನೆಕ್ಸ್ಟ್ ಸೆಪ್ಟೆಂಬರ್ ಹನ್ನೆರಡನೇ ತಾರೀಕು ರಿಲೀಸ್ ಆಗ್ತದೆ ಒಳ್ಳೆ ಕನ್ನಡ ಸಿನಿಮಾ ಒಂದು ಒಳ್ಳೆ ಕಾಂಟೆಂಟ್ ಇರುವ ಸಿನಿಮಾ ನಿಮ್ಮೆಲ್ಲರಿಗೂ ಇಷ್ಟ ಆಗುತ್ತೆ ಅಂತ ನಮ್ಮೆಲ್ಲರ ನಂಬಿಕೆ ಸೊ ಎಲ್ಲರೂ ನಾನು ದಯವಿಟ್ಟು ಸೆಪ್ಟೆಂಬರ್ ಹನ್ನೆರಡನೇ ತಾರೀಕು ನಿಮ್ಮ ಹತ್ತಿರದ ಚಿತ್ರಮಂದಿರಕ್ಕೆ ಹೋಗ್ಬಿಟ್ಟು ನೋಡಿ ಅಂತ ಕೇಳ್ಬೋದು ಸೊ ಚಿತ್ರಕ್ಕೆ ಬೆಳಿಬೇಕಂತ ಹೇಳಿ ನಮ್ಮ ಎಲ್ಲ ಸಂಘಟನೆಯ ಪದಾಧಿಕಾರಿಗಳು ಮತ್ತು ನಮ್ಮ ಜಿಲ್ಲಾಧ್ಯಕ್ಷ ಅಂತ ಮಗು ಮತ್ತು ನಮ್ಮ ಅನೇಕ ಜನ ಉತ್ತರ ಕರ್ನಾಟಕದ ಎಲ್ಲ ಕನ್ನಡದ ಸೇನಾನಿಗಳು ಈ ಸಿನಿಮಾದ ಪರವಾಗಿ ನಿದ್ದಿದ್ದಾರೆ ಇತ್ತೀಚಿನ ದಿನಗಳಲ್ಲಿ ಸೂಪ್ರಮ್ ಶೋ ಕನ್ನಡ ಚಿತ್ರ ಯಾವ ರೀತಿ ದೇಶ ತಿರುಗು ನೋಡ್ತಾ ಇದೆಯೋ ಅದೇ ರೀತಿ ಹೊಸಬರು ತುಂಬ ನಮ್ಮ ಸುರ ಸಾಗರ್ ನಿರ್ದೇಶಕರು ನಮ್ಮ ಜಯರಾಮ್ ಸರ್ ಅವರು ಪ್ರೊಡ್ಯೂಸರ್ ದೊಡ್ಡ ಮಟ್ಟದಲ್ಲಿ ಹಣವನ್ನು ಸು ಸುಸಿದ್ದಾರೆ ಒಳ್ಳೆ ಸಿನಿಮಾ ಮಾಡಿದ್ದಾರೆ ಈ ಪ್ರಾಗಲ್ಲಿರುವಂಥ ನಮ್ಮ ಕ್ಯಾಮ್ರಾಮ್ಯಾನ್ ಅಜಯ್ ಅಂತೇಳಿ ಅವರು ಹಾಲಿವುಡ್ ಸಿನಿಮಾಗಳಲ್ಲಿ ಕ್ಯಾಮ್ರಾ ಮ್ಯಾನ್ ಆಗಿದ್ದಾರೆ ಮತ್ತು ಇವತ್ತು ಅವರು ಕನ್ನಡದಲ್ಲಿ ನಾನು ಮಾಡಬೇಕು ನಾನು ಧಾರವಾಡದವನು ಹುಬ್ಬಳ್ಳಿಯವನು ಅಂತೇಳಿ ಕನ್ನಡದಲ್ಲೇ ಅವರು ಕೆಲಸ ಮಾಡಲಿಕ್ಕೆ ಇಲ್ಲಿ ಬದಿಯಾರೆ ಅದೊಂದು ಖುಷಿಯಾಗುತ್ತೆ ಮತ್ತು ಸಿನಿಮಾ ತುಂಬ ಕಷ್ಟಪಟ್ಟಿದ್ದಾರೆ ಆದ್ದರಿಂದ ಕನ್ನಡ ಸಿನಿಮಾ ಉಳಿಸ್ಲಿಕ್ಕೆ ಬೆಳೆಸಲಿಕ್ಕೆ ನಾವೆಲ್ಲ ಕನ್ನಡ ಹೋರಾಟಗಾರರು ಎಲ್ಲ ಕನ್ನಡ ಸಿನಿಮಾದ ಜೊತೆ ನಿಂತಿ ಅದರಲ್ಲಿ ವಿಶೇಷವಾಗಿ ಈ ಸಿನಿಮಾದ ಜೊತೆ ನಾವೆಲ್ಲ ಕೈ ಜೋಡಿಸ್ತಾ ಇದ್ದೀವಿ ಸರ್ ಇವಾಗ ತಾವು ಹೋರಾಟಗಾರರು ಕನ್ನಡಪರ ಹೋರಾಟಗಾರ ಆಗಿರ್ತಕ್ಕಂಥವ್ರು ಇವತ್ತು ಕನ್ನಡ ಸಿನಿಮಾ ರಂಗ ಬೆಳೀಬೇಕು ಅಂತಕ್ಕಂಥ ಒಂದು ಮಾತನ್ನು ಹೇಳ್ತಾ ಇದ್ದೀರಾ ಇವತ್ತಿನ ದಿನ ಈ ಬಾಗಲಕೋಟೆಯಲ್ಲಿ ತಾವು ಬಂದಿರತಕ್ಕಂಥದ್ದು ಸಿನಿಮಾ ತಂಡದ ಜೊತೆ ತಾವು ಯಾವೆಲ್ಲ ಕಡೆ ಹೋಗಿಬಿಟ್ಟು ಪ್ರಚಾರವನ್ನು ಮಾಡ್ತಾ ಇದ್ದೀರಾ ಸರ್ ಸಿನಿಮಾದ ಕುರಿತು ನಾನು ಬಾಗಲಕೋಟೆಗೆ ಅನಿರೀಕ್ಷಿತವಾಗಿ ಬಂದೆ ನಮ್ಮ ಚಿತ್ರತಂಡ ಇಡೀ ಉತ್ತರ ಕರ್ನಾಟಕದ ಎಲ್ಲ ಜಿಲ್ಲೆಗಳಿಗೂ ಭೇಟಿಯನ್ನು ಕೊಡ್ತಾ ಇದೆ ಉತ್ತರ ಕರ್ನಾಟಕದ ಜನರಲ್ಲಿ ಒಳ್ಳೆಯ ಮಾಂಧವಿಯನ್ನ ಇಟ್ಟುಕೊಂಡಿದ್ದೀವಿ ಮತ್ತೆ ಕನ್ನಡ ಅಂತ ಬಂದಾಗ ಮೊದಲನೇದಾಗಿ ನಮಗೆ ಉತ್ತರ ಕರ್ನಾಟಕದಿಂದಲೇ ಅತಿ ಹೆಚ್ಚಿನ ಶಕ್ತಿ ಇರುವಂಥದ್ದು ಕನ್ನಡದ ಬಗ್ಗೆ ಅತ್ಯಂತ ಪ್ರೇಮವನ್ನು ಇಟ್ಕೊಂಡಿರೋ ಇಟ್ಕೊಂಡಿರುವಂಥವ್ರು ಕನ್ನಡಕ್ಕಾಗಿ ಅನೇಕ ಕಲಾವಿದರು ಸಹ ಇಲ್ಲಿ ಹುಟ್ಟಿ ಬೆಳೆದಂಥವ್ರು ಅನೇಕ ಜನ ಕಲಾವಿದರಿದ್ದಾರೆ ಇದ್ದಾರೆ ಜಾನಪದ ಇರ್ಬೋದು ಅಥವಾ ಇತ್ತೀಚೆಗೆ ಮಿಮಿಕ್ರಿ ಇರ್ಬೋದು ಆಶಯ ಇರ್ಬೋದು ಅಥವಾ ಚಾಣ್ಯ ನಾಟಕದಲ್ಲಿರ್ಬೋದು ಎಲ್ಲದರಲ್ಲೂ ಇದ್ದಾರೆ ಆದ್ದರಿಂದ ಉತ್ತರ ಕರ್ನಾಟಕದಲ್ಲಿ ಕಲೆಗೆ ಪ್ರೋತ್ಸಾಹ ಸಿಕ್ಕಿದಷ್ಟು ಕಲಾವಿದರಿಗೆ ಪ್ರೋತ್ಸಾಹ ಸಿಕ್ಕಿದಷ್ಟು ಬೇರೆ ಕಡೆ ಸಿಗೋದು ಕಷ್ಟ ಆದ್ದರಿಂದ ಉತ್ತರ ಕರ್ನಾಟಕದವರ ಜೊತೆ ಈ ಸಿನಿಮಾವನ್ನು ಉತ್ತರ ಕರ್ನಾಟಕ ನೋಡಬೇಕು ನಮಗೆ ಆಶೀರ್ವಾದ ಮಾಡ್ಬೇಕಂತೇಳಿ ಈ ತಂಡ ಎಲ್ಲ ನಮ್ಗೆ ಸರ್ ಇವಾಗ ಬಡ ಕಲಾವಿದರು ಕೂಡ ಈಗ ನಮ್ಮ ಉತ್ತರ ಕರ್ನಾಟಕದಲ್ಲಿ ಇರ್ತಕ್ಕಂಥದ್ದು ಸೊ ಬಡ ಕಲಾವಿದರ ರಕ್ಷಣೆ ಮತ್ತು ಅವರ ಭದ್ರತೆ ಇದ್ದ ದೃಷ್ಟಿಯಿಂದ ಸರ್ಕಾರಕ್ಕೆ ಏನಾದರೂ ತಮ್ಮ ಮೂಲಕ ತಿಳಿಸೋದಾದ್ರೆ ಏನಾದರೂ ಒಂದು ಕರ್ನಾಟಕ ರಕ್ಷಣಾ ವೇದಿಕೆ ಕಲಾವಿದರ ಜೊತೆ ಯಾವಾಗಲೂ ಇದೆ ಕನ್ನಡ ಚಿತ್ರ ಉಳಿವಿಗಾಗಿ ಧೂಮ್ ಮತ್ತು ಧೂಮ್ ಅನ್ನುವಂಥ ಚಿತ್ರವನ್ನು ಕರ್ನಾಟಕಕ್ಕೆ ಏಳು ವಾರಗಳ ನಂತರ ಬರಬೇಕಂತೇಳಿ ಥಿಯೇಟ್ರ್ಗಳ ಗ್ಲಾಸನ್ನು ಹೊಡೆದು ಕೇಸ್ಗಳನ್ನ ಹಾಕೊಂಡು ಜೈಲಿಗೆ ಹೋಗಿರುವಂಥ ಸಂಘಟನೆ ಕರ್ನಾಟಕ ರಚನೆ ಅಂಥ ಸಂದರ್ಭದಲ್ಲಿ ಡಾಕ್ಟರ್ ರಾಜ್ಕುಮಾರ್ ಅವರು ಕನ್ನಡ ಹೋರಾಟದಾರರ ಪರವಾಗಿ ವಿಧಾನಸೌಧಕ್ಕೆ ಅವತ್ತು ಬಂದರು ಅದೇ ರೀತಿ ಅನೇಕ ಸಂದರ್ಭದಲ್ಲಿ ಈ ಬಡ ಕಲಾವಿದರು ಮತ್ತು ಕಲಾವಿದರ ಪರವಾಗಿ ಕನ್ನಡದ ಸಂಸ್ಕೃತಿಯನ್ನು ಉಳಿಸ್ಬೇಕಾಗಿರೋ ನಮ್ಮ ಕೆಲಸ ಅದಕ್ಕಾಗಿ ಕಲಾವಿದರ ಜೊತೆ ಯಾವಲೂ ಇದ್ದೀವಿ ಅದು ವಿಶೇಷವಾಗಿ ನಮ್ಮ ಪ್ರೊಡ್ಯೂಸರು ನಮ್ಮ ಗಂಡು ನೆಲ ಚಿತ್ರದುರ್ಗದಿಂದ ಬಂದಂಥವರು ಅವರು ಅನೇಕ ಸಿನಿಮಾಗಳನ್ನು ಮಾಡ್ತಾ ಇದ್ದಾರೆ ಉತ್ತರ ಕರ್ನಾಟಕದವರಿಗೂ ಅವರು ಚಾನ್ಸನ್ನು ಕೊಡ್ತಾ ಇದ್ದಾರೆ ಎಲ್ಲ ಭಾಗದ ಕಲಾವಿದರನ್ನ ತಗೊಂಡು ಇನ್ನೂ ಹೆಚ್ಚಿನ ಸಿನಿಮಾವನ್ನು ಮಾಡ್ತಾ ಇದ್ದಾರೆ ಅವರಿಗೆ ಶುಭವಾಗಲಿ ಅವರು ಸಹ ನಿಮ್ಮ ಭಾಗದವರೇ ಆಗಿ ಆಗಿರೋದ್ರಿಂದ ಅವ್ರು ಮಾತ್ರ ಸರಿ ನಮಸ್ಕಾರ ನಿಮ್ಮ ಉತ್ತರ ಕರ್ನಾಟಕದ ಒಂದು ಭಾಗವಾದ ಚಿತ್ರದುರ್ಗ ಬಳ್ಳಾರಿ ಈ ಜಿಲ್ಲೆಗಳಿಗೆ ಸೇರಿದವನು ನಾನು ಬೇಸಿಕ್ಲಿ ಒಂದು ಚಾರ್ಟರ್ಡ್ ಅಕೌಂಟೆಂಟ್ ಅಂದರೆ ಸಿ ಎ ನನ್ನ ಕಂಪ್ನಿ ಇದೆ ಒಂದು ಇಪ್ಪತ್ತು ವರ್ಷದಿಂದ ನಾನು ಬಿಸ್ನೆಸ್ ನಡೆಸ್ಕೊಂಡು ಹೋಗ್ತಾ ಇದ್ದೀನಿ ಹೊಸ ಚಿತ್ರತಂಡ ಹೊಸದಾಗಿ ಇರೋ ಒಬ್ಬ ಡೈರೆಕ್ಟರ್ ಒಳ್ಳೆಯ ಕತೆ ಇಟ್ಕೊಂಡು ಅಥವಾ ಹೊಸ ಹೀರೋ ಹೀರೋ ಇನ್ಗಳು ಅವ್ರಿಗೆ ಯಾರೇ ಪ್ರೊಡ್ಯೂಸರ್ ಸಿಗದೆ ಆಪರ್ಚುನಿಟಿಗೋಸ್ಕರ ಹುಡುಕ್ತಾ ಇದ್ದ ಸಂದರ್ಭದಲ್ಲಿ ಅನಿರೀಕ್ಷಿತವಾಗಿ ನಾನು ಸಿನಿಮಾನ ನಿರ್ಮಾಣ ಮಾಡಬೇಕು ಅಂತ ಎಂಟ್ರಿ ಆಗಿರೋನು ಅದರ್ವೈಸ್ ನಾನು ಸಿನ್ಮಾ ಮೂಲತಃ ನನ್ನ ಸಿನಿಮಾ ಇಂಡಸ್ಟ್ರಿಯವನ್ನಲ್ಲ ಬಟ್ ಅದ್ರ ಜೊತೆಗೆ ಇವರ ಕತೆ ಬಹಳ ತುಂಬ ಚೆನ್ನಾಗಿರೋ ಕತೆ ಇಟ್ಕೊಂಡ್ ಬಂದಿದ್ರು ಅದರಲ್ಲಿ ಒಬ್ಬ ಚಿಕ್ಕ ಹುಡುಗನ ಏಜ್ ಇಂದ ಏನೋ ನೋಡಿ ಎದುರಿದ್ದಂಥ ಒಬ್ಬ ಹುಡುಗನಿಗೆ ನಿಂತೇನೆ ಕೆಟ್ಟೋಗ ಅದರಿಂದ ಹೇಗೆ ಹೊರಗೆ ಬರ್ತಾನೆ ಮತ್ತೆ ಅದರಲ್ಲಿ ಸಾಕಷ್ಟು ವಿಶೇಷವಾದ ಸಂದೇಶಗಳು ಅಥವಾ ಅದರಲ್ಲೊಂದು ಬ್ಯೂಟಿಫುಲ್ ಲವ್ ಸ್ಟೋರಿ ಒಂದು ನಿದ್ರಾದೇವಿ ಪ್ರಪಂಚನ ಒಂದು ತೋರಿಸೋ ರೀತಿಯಾಗಲಿ ಬಹಳ ಚೆನ್ನಾಗಿ ಅವರು ವಿಜುವಲೈಸ್ ಮಾಡಿದ್ರು ಅದಕ್ಕೆ ಸಾಕಷ್ಟು ಖರ್ಚಾಗುತ್ತೆ ಅಂತ ಹೇಳಿದ್ರು ಪರವಾಗಿಲ್ಲ ಆಯಿತು ಮಾಡೋಣ ಈ ಸಿನಿಮಾನ ಹೊಸಬ್ರಾದರೂ ಪರವಾಗಿಲ್ಲ ಜನ ನಮ್ಮ ಹೊಸದಾಗಿರೋ ಒಂದು ಒಳ್ಳೆ ಕಥೆನ ಹೇಳಿದ್ರೆ ಡೆಫಿನೆಟ್ಲಿ ಸಪೋರ್ಟ್ ಮಾಡ್ತಾರೆ ಅನ್ನೋ ಭರವಸೆ ಇಟ್ಕೊಂಡು ಈ ಚಿತ್ರಕ್ಕೆ ನಿರ್ಮಾಣ ಮಾಡಿದ್ದೀನಿ ಇದಲ್ಲದೆ ಸಾಕಷ್ಟು ಜನ ನಾನು ಮಾಡಿರೋ ಇನ್ನೂ ಎರಡು ಮೂರು ಸಿನಿಮಾಗಳ ಕೈ ಎತ್ತಿಕೊಂಡೀನಿ ಅದರಲ್ಲೂ ಸಾಕಷ್ಟು ಜನ ಹೊಸೊಬ್ಬರಿಗೆ ಹೊಸ ನಿರ್ದೇಶಕರಿಗೆ ಹೊಸ ಆರ್ಟಿಸ್ಟ್ಗಳಿಗೆ ಅಪೋರ್ಚುನಿಟಿ ಕೊಟ್ಟು ನಾನು ಸಿನಿಮಾಗಳು ಮಾಡ್ಕೊಂಡು ಬಂದು ಬಾಗಲಕೋಟೆ ಬಾಗಲಕೋಟೆಯಿಂದ ಬಂದಿರೋ ಸಾಕಷ್ಟು ಜನ ನಮ್ಮ ಕಂಪ್ನಿನಲ್ಲೂ ಸಹ ವರ್ಕ್ ಮಾಡ್ತಾ ಇದ್ದಾರೆ ಆಲ್ರೆಡಿ ನಮ್ಮದು ಬೆಂಗಳೂರಲ್ಲಿರೋ ಒಂದು ಆಡಿಟ್ ಸಂಸ್ಥೆನಲ್ಲಿ ಈ ಭಾಗದ ಜನಕ್ಕೆ ನಮ್ಮ ಕಂಪ್ನಿನಲ್ಲಿ ಅರ್ಧಕ್ಕರ್ಧ ಜನ ಎಲ್ಲ ನಾರ್ತ್ ಕನ್ನಡಿಗರೆ ಅವರುಗಳು ಹೇಳಿ ಸರ್ ಇಲ್ಲ ನಮ್ಮೂರಲ್ಲೇ ಕನ್ನಡ ಸಿನಿಮಾ ನೋಡ್ತಾರೆ ಬರೀ ನೀವು ಬೆಂಗಳೂರು ಫೋಕಸ್ ಮಾಡಿಕೊಟ್ರೆ ಸಾಲದು ನಮ್ಮೂರುಗಳ ಕಡೆ ಹೋಗಿ ಅಲ್ಲಿನ ಜನಕ್ಕೂ ನಾವು ತಲುಪಿಸ್ತೀವಿ ಅಂತ ಹೇಳಿ ಹೇಳಿದ್ದಾರೆ ಹಾಗಾಗಿ ಬಂದಿದ್ದೀವಿ ನಿಮ್ಮಗಳ ಆಶೀರ್ವಾದ ಇರಲಿ ಸಿನಿಮಾ ನೋಡಿ ಬಹಳ ಚೆನ್ನಾಗಿದೆ ನಿಮ್ಮ ಡಿಸಪಾಯಿಂಟ್ ಆಗಲ್ಲ ಸಿನಿಮಾ ಮೇಲೆ ನೋಡಿ ಅದನ್ನು ಹರಿಸಿ ಅಂತಂದು ಕೇಳ್ಕೊತೀನಿ ನಿಮ್ಮ ಸಂಘಟನೆಯವರು ಈಗ ರಕ್ಷಣಾ ವೇದಿಕೆಯವರು ಅಲ್ಲದೆ ಸಾಕಷ್ಟು ಜನ ಇಲ್ಲೆಲ್ಲ ನಮಗೋಸ್ಕರ ಈ ನಟ ನಡುವೆ ಬಿಸಿಲಿನಲ್ಲಿ ನಿಂತು ನಮಗೋಸ್ಕರ ಇದ್ದಾರೆ ಕಾರ್ಯಕ್ರಮ ಯಶಸ್ವಿ ಆಗಲಿ ಅಂತ ಅನಿಸ್ತೇನೆ ಥ್ಯಾಂಕ್ ಯು ಸಾಗರ್ ಅಂತ ನಾನು ನಿದ್ರಾದೇವಿ ನೆಕ್ಸ್ಟೋರ್ ಚಿತ್ರದ ನಿರ್ದೇಶಕ ಸೊ ಉತ್ತರ ಕರ್ನಾಟಕದಿಂದ ಕನ್ನಡ ಸಿನಿಮಾಗಳಿಗೆ ತುಂಬ ಪ್ರೀತಿ ಸಿಕ್ಕಿದೆ ತಲಾಂತರದಿಂದ ಉತ್ತರ ಕರ್ನಾಟಕದವರೇನೇ ಕನ್ನಡ ಚಿತ್ರರಂಗನ ಇಷ್ಟು ಮಟ್ಟಕ್ಕೆ ಬೆಳೆಸಿರೋದು ಅನ್ನೋದು ನನ್ನ ಅಭಿಪ್ರಾಯ ಸೊ ನಾವು ನಾನು ಯುರೋಪಲ್ಲಿ ಫಿಲಮ್ ಸ್ಕೂಲ್ ಮಾಡಿಕೊಂಡು ಓದ್ಕೊಂಡು ಬಂದರೂ ಕೂಡ ನನಗೆ ಕನ್ನಡದಲ್ಲೇ ಒಂದು ಸಿನ್ಮಾ ಮಾಡಬೇಕು ಅನ್ನೋ ಆಸೆ ತುಂಬ ಇತ್ತು ಸೊ ಆ ಆಸೆ ಇವತ್ತು ನೆರವೇರಿದೆ ನಮ್ಮ ಪ್ರೊಡ್ಯೂಸರ್ ನಿರ್ಮಾಪಕರು ಜ ಜೈರಾಮ್ ಅವರು ಹಾಗೂ ಪ್ರವೀರ್ ಶೆಟ್ಟಿ ರಿಷಿಕಾ ನಾಯಕ್ ಎಲ್ಲರೂ ತುಂಬ ಸಪೋರ್ಟ್ ಕೊಟ್ಟು ಈ ಸಿನಿಮಾನ ತುಂಬ ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ ಸೊ ನನಗೆ ತುಂಬ ಖುಷಿ ಇದೆ ಆ ನಿಟ್ಟಿನಲ್ಲಿ ನಮ್ಮ ಸಿನ್ಮಾನ ಜನತೆ ಬಂದು ಸಿನಿಮಾ ಥಿಯೇಟ್ರಲ್ಲಿ ಕೂತರೆ ಒಂದು ಎರಡು ಎರಡು ಅವರ್ ಎರಡರಿಂದ ಎರಡು ಕಾಲು ಅವರು ನೀವು ನಗ್ಬೋದು ಅಳ್ಬೋದು ಆಮೇಲೆ ಇದರೊಳಗೆ ಇದರೊಳಗಡೆ ಒಂದು ತುಂಬ ಬ್ಯೂಟಿಫುಲ್ ಆಗಿರೋ ಒಂದು ರೊಮ್ಯಾಂಟಿಕ್ ಸ್ಟೋರಿ ಇದೆ ಇತ್ತೀಚಿಗೆ ನೀವು ತುಂಬ ತುಂಬ ವರ್ಷಗಳಿಂದ ಒಂದು ಒಳ್ಳೆಯ ರೊಮ್ಯಾಂಟಿಕ್ ಸಿನ್ಮಾ ಬಂದಿಲ್ಲ ಸೊ ಇದರಲ್ಲಿ ನಿಮಗೆ ಆ ವಿಶೇಷತೆ ತುಂಬ ಚೆನ್ನಾಗಿ ಕಾಣುತ್ತೆ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ ಎಲ್ಲ ಕಲಾವಿದರು ತುಂಬ ಅಂದರೆ ತುಂಬ ಅದ್ಭುತವಾಗಿ ನಟಿಸಿದ್ದಾರೆ ಸೊ ನೀವು ಚಿತ್ರ ನೋಡಿದಾಗ ನಿಮಗೆ ಗೊತ್ತಾಗುತ್ತೆ ಇದೇ ಸೆಪ್ಟೆಂಬರ್ ಹನ್ನೆರಡನೇ ತಾರೀಕು ದಯವಿಟ್ಟು ನಿಮ್ಮ ಚಿತ್ರಮಂದಿರಗಳ ಹತ್ರ ಬಂದು ಸಿನಿಮಾನ ನೋಡಬೇಕು ಅಂತ ಕೇಳ್ಕೊಳ್ತೀನಿ ಧನ್ಯವಾದಗಳು